ಹಾಯ್ ಎಲ್ರಿಗೂ, welcome back to Hanni's kitchen. ಇವತ್ತಿನ ವಿಡಿಯೋದಲ್ಲಿ ನಾನು ಬಾಳೆಹಣ್ಣಿನ ಹೂವಿನ ಪಲ್ಯ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ಇದು ಕದೋಳಿ ಹಣ್ಣಿನ ಬಾಳೆ ಹೂವು. ಇದು ಕದೋಳಿ ಹಣ್ಣು ಗೊನೆ ಹಾಕಿರುವಾಗ ನಾವು ತೆಗೆದಿರೋದು. ನೋಡಿ, ಅದನ್ನು ತೆಗೆದು ಈ ಥರ ಕಟ್ ಮಾಡಬೇಕು. ನೋಡಿ, ನಾವೊಂದು ಚೂರಿಯಲ್ಲಿ ಈ ಥರ ಕಟ್ ಕಟ್ ಮಾಡಿ ಹೀಗೆ ಕಟ್ ಮಾಡಬೇಕು. ನೋಡಿ, ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನೆ. ಇದು ಸಖತ್ ಟೇಸ್ಟ್ ಆಗಿರುತ್ತೆ. ಕದೋಳಿ ಹಣ್ಣಿದು ಬಾಳೆ ಹೂವು ಇನ್ನೂ ಸಹ ಸ್ಮೂತ್ ಆಗಿರುತ್ತೆ. ನೋಡಿ, ಈ ಥರ ಹೀಗೆ ಕಟ್ ಮಾಡಿ ಆಮೇಲೆ ನಮಗೆ ಅದರದ್ದು ಹೊರಗಿದು ಸ್ಕಿನ್ ಇದೆಯಲ್ಲ, ಅದು ಸ್ವಲ್ಪ ತುಂಬ ದಪ್ಪ ಇದ್ದರೆ ಹಾಕಬೇಕು ಅಂತ ಇಲ್ಲ, ತೆಗಿಬೋದು. ಹಾಗೆ ಇದರಲ್ಲಿ ತುಂಬ ನ್ಯೂಟ್ರಿಯೆಂಟ್ಸ್ ಹಾಗೆ ಪ್ರೋಟೀನ್ ಕೂಡ ಇದೆ. ಹಾಗೆ ಇದು ಬೋನಿಗೆ ಹಾಗೆ ಬಿ ಪಿ ಶುಗರ್ ಇದ್ದವರಿಗೆ ಹಾಗೆ ಕೊಲೆಸ್ಟ್ರಾಲ್ ಲೆವೆಲ್ ಕಮ್ಮಿ ಮಾಡಲಿಕ್ಕೆ ಕೂಡ ತುಂಬಾ ಒಳ್ಳೆಯದು. ಹಾಗೆ ಏನಾದರೂ ಬಾಡಿಯಲ್ಲಿ ಇನ್ಫೆಕ್ಷನ್ ಹಾಗೆ ಏನಾದರೂ ಇದ್ದರೆ, ಹಾಗೆ ನಮ್ಮ ಹುಡುಗಿಯರಲ್ಲಿ ಡಿ ಪೀರಿಯಡ್ಸ್ ಆಗುವಾಗ ಆ ಥರ ಏನೋ ಪ್ರಾಬ್ಲಮ್ ಇದ್ದರೆ ಅವರಿಗೂ ಕೂಡ ತುಂಬಾ ಒಳ್ಳೆಯದು ಇದು. ನೋಡಿ, ಈ ಥರ ಅದನ್ನು ಹೆಚ್ಚಬೇಕು. ಈಗ ಕಟ್ ಮಾಡಿ ಆಗಿದೆ. ನೋಡಿ, ಈ ಥರ ಕಟ್ ಮಾಡಬೇಕು ಅದನ್ನು. ಪಲ್ಯಕ್ಕೆಲ್ಲ ತುಂಬಾ ಟೇಸ್ಟಾಗಿರುತ್ತೆ. ಹಾಗೆ ನಮಗೆ ಬೇಡದ ನೋಡಿ ಈ ಥರ ಸ್ಕಿನ್ ಅದರ ಹೂವೆಲ್ಲ ಇರುತ್ತಲ್ವ, ಅದನ್ನೆಲ್ಲ ಅದು ಯೂಸ್ ಇಲ್ಲ, ಅದನ್ನು ಬಿಸಾಡ್ಬೋದು. ನೋಡಿ, ಈಗ ಕಟ್ ಮಾಡಿ ಆಗಿದ್ದಲ್ಲ, ಇದಕ್ಕೆ ಸ್ವಲ್ಪ ನೀರು ಹಾಕಬೇಕು, ಅಂದರೆ ಮುಳುಗುವಷ್ಟು ನೀರು ಹಾಕಬೇಕು. ಆಮೇಲೆ ಸ್ವಲ್ಪ ಉಪ್ಪು ಹಾಕಿ ಒಂದು ಫಿಫ್ಟೀನ್ ಮಿನಿಟ್ಸ್ ಹಾಗೆ ಇಡಬೇಕು. ಯಾಕಂದರೆ ನಾವು ತುಳುವಲ್ಲಿ ಕನೇರು ಅಂತ ಹೇಳ್ತೇವಲ್ಲ, ಅಂದರೆ ಕಹಿ ಅಂಶ ಏನಾದರೂ ಇದ್ದರೆ ಹಾಗೆ ಅದಕ್ಕೋಸ್ಕರ ಒಂದು ಹದಿನೈದು ನಿಮಿಷದಷ್ಟು ನಾವು ಅದನ್ನು ಹಾಗೆ ಉಪ್ಪು ನೀರಲ್ಲಿ ಇಡಬೇಕು. ಹದಿನೈದು ನಿಮಿಷ ಆದಮೇಲೆ ಒಂದು ಎರಡು ಸಲ ಚೆನ್ನಾಗಿ ತೊಳಿಬೇಕು, ಸಾಕಾಗತ್ತೆ. ಎರಡು ಸಲ ತೊಳೆದ್ರೆ ಸಾಕಾಗತ್ತೆ. ನೋಡಿ, ಈಗ ತೊಳೆದಾಗಿದೆ. ಆಮೇಲೆ ನಾನು ಸಣ್ಣ ಸಣ್ಣ ಎರಡು ನೀರುಳ್ಳಿಯನ್ನು ಕಟ್ ಮಾಡಿ ಹಾಕಿದ್ದೇನೆ. ಇದಕ್ಕೆ ಒಗ್ಗರಣೆ ಏನು ಬೇಡ. ನೋಡಿ, ಈ ಥರ ಅದನ್ನು ಕ್ಲೀನ್ ಮಾಡಿ ಹಾಕಿ, ಹಾಗೆ ಎರಡು ನೀರುಳ್ಳಿ ಕಟ್ ಮಾಡಿ ಅದನ್ನು ಕೂಡ ಹಾಕಿ ನಾವೊಂದು ಎರಡು ಲೋಟದಷ್ಟು ನೀರು ಹಾಕಿ ಅದನ್ನು ಬೇಯಿಸಲಿಕ್ಕೆ ಬಿಡಬೇಕು. ನೋಡಿ, ನೀರು ಹಾಕಿ ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಬೇಯಲಿಕ್ಕೆ ಬಿಡುವ. ನೋಡಿ, ಈಗ ಅರ್ಧ ಬೆಂದಾಗಿದೆ ಅಲ್ವಾ. ಆಮೇಲೆ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಆಮೇಲೆ ಬೆಲ್ಲ, ಇದು ಕೂಡ ಮೇನ್. ಬೆಲ್ಲ ಸ್ವಲ್ಪ ಜಾಸ್ತಿ ಹಾಕಿದರೂ ಕೂಡ ಟೇಸ್ಟ್ ಆಗುತ್ತೆ. ನೋಡಿ, ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಅದು ಕೂಡ ಸ್ವಲ್ಪ ಬೇಯಬೇಕು. ನಾವಿನ್ನೂ ಇಂಗ್ರೀಡಿಯೆಂಟ್ಸ್ಗೆ ಮಸಾಲೆಗೆ ರೆಡಿ ಮಾಡುವ. ನೋಡಿ, ಮಸಾಲೆಗೆ ನಾನು ಒಂದು ಕಪ್ನಷ್ಟು ತೆಂಗಿನಕಾಯಿ ತುರಿದಿಟ್ಟಿದ್ದೇನೆ. ಹಾಗೆ ಸ್ವಲ್ಪ ಅರಿಶಿನ, ಹಾಗೆ ಸ್ವಲ್ಪ ಸಣ್ಣ ಗಾತ್ರದಷ್ಟು ಹುಳಿ, ಒಂದು ಚಮಚದಷ್ಟು ಜೀರಿಗೆ, ಎರಡು ಚಮಚ ಕೊತ್ತಂಬರಿ, ಹಾಗೆ ಮೂರು ಉದ್ದ ಮೆಣಸು, ಒಂದು ಗಿಡ್ಡ ಮೆಣಸು, ಸ್ವಲ್ಪ ಮೆಂತ್ಯ, ನಾಲ್ಕು ಬೆಳ್ಳುಳ್ಳಿ. ಇಲ್ಲಿ ಗಿಡ್ಡ ಮೆಣಸು ಹಾಕಬೇಕು ಅಂತ ಇಲ್ಲ, ಉದ್ದ ಮೆಣಸು ಹಾಕಿದರೆ ಸಾಕಾಗತ್ತೆ, ಬಟ್ ನಾನು ಸ್ವಲ್ಪ ಹಾಕಿದ್ದೇನೆ.
ಅದನ್ನೆಲ್ಲ ಮಿಕ್ಸರ್ ಜಾರಿಗೆ ಹಾಕಿ ಫಸ್ಟ್ ಸ್ವಲ್ಪ ಪೌಡರ್ ರೆಡಿ ಮಾಡುವ. ಆಮೇಲೆ ಸ್ವಲ್ಪ ನೀರು ಹಾಕಿ ನೋಡಿ ಈ ಥರ ಗ್ರೈಂಡ್ ಮಾಡಬೇಕು. ತುಂಬ ಫೈನ್ ಪೇಸ್ಟ್ ಬೇಡ, ಪಲ್ಯಕ್ಕೆ ಅಲ್ವಾ, ಇಷ್ಟು ಸಾಕಾಗತ್ತೆ. ನೋಡಿ, ಆಮೇಲೆ ನಾವು ಗ್ರೈಂಡ್ ಮಾಡಿಟ್ಟ ಮಿಶ್ರಣವನ್ನು ಇದಕ್ಕೆ ಹಾಕಿ ಈ ಥರ ಮಿಕ್ಸ್ ಮಾಡಬೇಕು. ಇಲ್ಲಿ ನೀವು ರುಚಿಗೆ ಉಪ್ಪು ಏನಾದರೂ ಕಮ್ಮಿ ಇದ್ದರೆ ಹಾಗೆ ಸ್ವೀಟಿಗೆ ಬೆಲ್ಲ ಕೂಡ ಹಾಕಿ ಆ್ಯಡ್ ಮಾಡ್ಬೋದು. ಆಮೇಲೆ ಇದು ಫುಲ್ ಅದರ ನೀರು ಫುಲ್ ಕಮ್ಮಿ ಆಗುವ ತನಕ ಅದನ್ನು ಬೇಯಿಸಬೇಕು. ನೋಡಿ, ಈಗ ಪಲ್ಯ ರೆಡಿ ಆಗಿದೆ. ತುಂಬ ಟೇಸ್ಟಾಗಿರುತ್ತೆ. ಈ ಥರ ಒಮ್ಮೆ ಟ್ರೈ ಮಾಡಿ. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೇಗಾಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಹೊಸದಾಗಿ ಚಾನಲ್ ನೋಡಿರೋದಾದರೆ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.